ಅವರಿಬ್ಬರು ಪ್ರಾಣ ಸ್ನೇಹಿತರು, ಒಂದೇ ಊರು, ಒಟ್ಟಿಗೆ ವ್ಯಾಸಂಗ ಸಹ ಮಾಡಿದ್ರು. ಹೀಗಾಗಿ ಇಬ್ಬರು ಸೇರಿ ಆಗಾಗ ಪಾರ್ಟಿ ಸಹ ಮಾಡ್ತಿದ್ರು. ಆದ್ರೆ ಇದೇ ಪಾರ್ಟಿ ಒಬ್ಬನ ಕಥೆಯನ್ನೇ ಮುಗಿಸಿದೆ. ಇಬ್ಬರ ನಡುವೆ ಜಗಳ ನಡೆದು ಒಬ್ಬನ ಕೊಲೆಯಲ್ಲಿ ಅಂತ್ಯವಾಗಿದೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಹಾಂ,
ನಾನು ತಾಯಿ ತಂದೆ ಜೊತೆ ಚೆನ್ನಾಗಿಲ್ಲ ಸರ್.
ತಡರಾತ್ರಿ ಸ್ನೇಹಿತರಿಂದ ಪಾರ್ಟಿ, ಕುಡಿದ
ಮೋಹನ್ ಕುಮಾರ್ ಮದುವೆ ಆಗಿಲ್ವಾ?
ಮದುವೆ ಆಗಿದೆ ಸರ್. ಹೆಂಡತಿ ಬಿಟ್ಟು ಹೊರ್ಟೋಗ್ಬಿಟ್ಟಳು ಸರ್ ಒಂದು ಐದು ವರ್ಷ ಆಯ್ತು.
ಮತ್ತಿನಲ್ಲಿ ಸ್ನೇಹಿತನ ಬರ್ಬರ ಹತ್ಯೆ.
ಇವ್ನು ಹಿಂಗೆ ಕುಡ್ಕೊಂಡು ಓಡಾಡ್ತಾನೆ ನೋಡಿ.
ಹೌದು, ಸ್ನೇಹಿತರಿಬ್ರು ಒಟ್ಟಿಗೆ ಪಾರ್ಟಿ
ಹ್ಞೂ.
ಇಲ್ಲೇ ಬೆಳಗ್ಗೆ ಇದೇ ಊರವ್ರು ಸರ್, ಇದೇ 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 ಬೀದಿ ಸರ್ ಇದು.
ಮಾಡ್ತಿದ್ದ ವೇಳೆ ಇಬ್ಬರ ನಡುವೆ ಜಗಳ ಆರಂಭಗೊಂಡು ಅದು ವಿಕೋಪಕ್ಕೆ ತಿರುಗಿ ಒಬ್ಬನ ಕೊಲೆಯಲ್ಲಿ ಅಂತ್ಯವಾಗಿರೋ ಘಟನೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಬೆಳಗೊಳ ಗ್ರಾಮದಲ್ಲಿ ನಡೆದಿದೆ.
ಹಾಂ ಹಾಂ ಈಗ ಹಾಂ ಅವರ ಅವ್ವ ಸರ್, ಅವ್ರ ಅವ್ವ ಮತ್ತು ಅವರ ಭಾವ ಅವರ.
ಇನ್ನು ಮೋಹನ್ ಕುಮಾರ್ ನಲವತ್ನಾಲ್ಕು ವರ್ಷದ ಹತ್ಯೆಯಾದ ದುರ್ದೈವಿ. ಅಂದ ಹಾಗೆ ನಿನ್ನೆ ತಡರಾತ್ರಿ ಮೋಹನ್ ಕುಮಾರ್ ಹಾಗೂ ರವಿಚಂದ್ರ ಇಬ್ಬರು ಸ್ನೇಹಿತರು ಮೋಹನ್ ಅವರ ಅಕ್ಕನ ಮನೆಯಲ್ಲಿ ಎಣ್ಣೆ ಹೊಡೆಯಲು ಆರಂಭಿಸಿದ್ರು. ಈ ವೇಳೆ ಅದೇನಾಯ್ತೋ ಗೊತ್ತಿಲ್ಲ, ಇಬ್ಬರ ನಡುವೆ ಗಲಾಟೆ ಆರಂಭವಾಗಿದೆ.
ಇಲ್ಲೇ.
ಅದು ವಿಕೋಪಕ್ಕೆ ತಿರುಗಿದೆ. ಇನ್ನು ಈ ವೇಳೆ ಮೋಹನ್ ಮನೆಯಲ್ಲಿ ಇದ್ದ ಚಾಕುವಿನಿಂದ ರವಿಚಂದ್ರ ಮೇಲೆ ಚುಚ್ಚಲು ಪ್ರಯತ್ನಿಸಿದ್ನಂತೆ.
ಹಾಂ. ಹ್ಞೂ.
ಹೀಗಾಗಿ ಆ ಚಾಕುವನ್ನೇ ಕಿತ್ತುಕೊಂಡು ರವಿಚಂದ್ರ ಮೋಹನ್ನ ಕತ್ತಿನ ಭಾಗಕ್ಕೆ ಚುಚ್ಚಿದ್ದಾನೆ.
ವಿಡಿಯೋ ಗಿಡಿಯೋ ಬೇಡ.
ಹೀಗಾಗಿ ರಕ್ತದ ಮಡುವಿನಲ್ಲಿಯೇ ಬಿದ್ದು ರವಿಚಂದ್ರ ಪ್ರಾಣ ಬಿಟ್ಟಿದ್ದಾನೆ. ಇನ್ನು ರಾತ್ರಿ ವೇಳೆ ಮನೆಯ ಲೈಟ್ ಉರಿಯುತ್ತಿರುವುದನ್ನ ಗಮನಿಸಿದ ಮೋಹನ್ ತಾಯಿ ಜಯಲಕ್ಷ್ಮಿ ಬಂದು ನೋಡಿದಾಗ ಕೊಲೆ ನಡೆದಿರುವುದು ಬೆಳಕಿಗೆ ಬಂದಿದೆ. ಅಂದ ಹಾಗೆ ಕೊಲೆಯಾದ ಮೋಹನ್ ಕುಮಾರ್ ಹಾಗೂ ಆರೋಪಿ ರವಿಚಂದ್ರ ಇಬ್ಬರು ಪ್ರಾಣ ಸ್ನೇಹಿತರು, ಒಂದೇ ಗ್ರಾಮ, ಒಟ್ಟಿಗೆ.
ಏನಾಗಿದೆ?
ಈ ಬೆಳಗೊಳ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಮೋಹನ್ ಕುಮಾರ್ ಅಂತೇಳಿ ಮತ್ತು ಇನ್ನೊಬ್ಬ ರವಿಚಂದ್ರ ಅಂತೇಳಿ ಇವರಿಬ್ಬರು ರಾತ್ರಿ ಇಲ್ಲಿ ಒಂದು ಮನೆಯಲ್ಲಿ ಕುಡಿತಾ ಇರ್ತಾರೆ. ಅವರು ಮೋಹನ್ ಕುಮಾರ್ ಅವರ ಭಾವನ ಮನೆ ಅಂತೇಳಿ ಹೇಳ್ತಾರೆ. ಅಲ್ಲಿ ಕುಡ್ಕೊಂಡು ಕೂತಾ ಇರ್ತಾ ಇರುವಾಗ ಇಬ್ಬರ ಮಧ್ಯೆ ಆ, ಜಗಳ ಆದಂಗಿದೆ. ಆ ಒಂದು ಜಗಳದಿಂದ ಇಬ್ಬರು ಗಲಾಟೆ ಮಾಡಿಕೊಂಡು ದೀರ್ಘಕ್ಕೆ ಹೋಗಿ ಆ, ರವಿಚಂದ್ರನ್ ಅವರು ಅಲ್ಲಿ ಮನೆಯಲ್ಲಿ ಇದ್ದ ಒಂದು ಚಾಕುವಿನಿಂದ ಆತನ ಕುತ್ತಿಗೆಗೆ ಹೊಡೆದು ಆ, ಮೋಹನ್ ಕುಮಾರ್ ಅಂತೇಳಿ ಅವರು ಮ- ಮೃತಪಟ್ಟಿದ್ದಾರೆ. ಈ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಕೆ ಆರ್ ಎಸ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡ್ತಾ ಇದ್ದೀವಿ. ಸೊ ಯಾವ ಕಾರಣಕ್ಕೆ ಈ ಒಂದು ಕೊಲೆ ಆಗಿದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ತನಿಖೆ ನಡೀತಾ ಇದೆ.
Thanks.